ಕಣ್ಣ ಮುಚ್ಚೆ ತುಂಬಾ ಚೆನ್ನಾಗಿ ಬಂದಿದೆ. ಲಾಕ್ಡೌನ್ ಟೈಮಲ್ಲಿ ನಾವು ಇದನ್ನ ಶೂಟಿಂಗ್ ಮಾಡಿದ್ವಿ. ಬಟ್ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು. ಬಟ್ ನೀವು ನೋಡ್ದಂಗೆ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೇನು ಫೆಬ್ರವರಿ ಟೈಮಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಎನಿ ವೆಂಕಟ್ ಗೌಡ್ರೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. Thank you.
ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ಇವತ್ತು ತುಂಬಾ ಖುಷಿಯಾಗಿರೋಂಥ ಮೇನ್ ಒಂದು ರೀಸನ್ ಏನಂದ್ರೆ, ನಮ್ಮ ಬಾಸ್ ನಮ್ಮ ಜೊತೆ ಇದ್ದಾರೆ. ನಾನು ನಿಮ್ಗೆ ತುಂಬಾ ಸಲ ಹೇಳಿದ್ದೀನಿ, ಆ ನನ್ನ ಸ- ಅಂದ್ರೆ ನನಗೆ ಗುರುಗಳಂತ ಅನ್ಸ್ಕೊಂಡರು ತುಂಬಾ ನನ್ನ ಲೈಫಲ್ಲಿ ತುಂಬಾ ಜನ, ಕೆಲವ್ರು ಮಾತ್ರ ಗುರುಗಳಂತ ಅನ್ಸ್ಕೋಬಹುದು. ಅದರಲ್ಲಿ ಆ ಸ್ಥಾನ ತಗೊಂಡವ್ರು ಅವರೇನೆ. ಮತ್ತೆ ಅದು ಬಿಟ್ರೆ ನನ್ನ ಆ, ಅಂದ್ರೆ ವರ್ಕಿಂಗ್ ವಿಷಯದಲ್ಲಿ ಬೇರೆಯವ್ರು ಇನ್ನೊಬ್ರು ಇದ್ರು, ಸಂಜಯ್ ಸುರೇಶ್ ಅಂತ ಹೇಳಿ. ಆ, ರಾಜೇಶ್ ಸರ್, ನಾನು ನಿಮ್ಗೆ ಮುಂಚೆ ಪ್ರೆಸ್ ಮೀಟ್ಗಳಲ್ಲೂ ಹೇಳಿದ್ದೀನಿ, ನನ್ನ ಸಿನಿಮಾ ಇಂಡಸ್ಟ್ರಿ ಗುರು ರಾಜೇಶ್ ಸರ್. ಇವತ್ತು ಅವ್ರ ಪಕ್ಕ ಕೂತಿದ್ದೀವಿ. ಆ, ಅದು ಒಂದು ಮೇನ್ ನನ್ಗೆ ತುಂಬಾ ಖುಷಿ ಕೊಡುವಂತ ವಿಷಯ ಇವತ್ತು. ಆ ಜನರಲ್ಲಿ ಹೇಳ್ದಂಗೆ ಪ್ರತಿ ಸಿನಿಮಾಗೆ, ಆ ಮ್ಯೂಸಿಕ್ ಡೈರೆಕ್ಟರ್ಗೆ ಪ್ರತಿ ಸಿನಿಮಾನು ಅವ್ರದ್ದೊಂದು ಬರ್ಡೇ ಇದ್ದಂಗೆ. ಅಂದ್ರೆ ಪ್ರತಿ ಮಗು ಹುಟ್ಟಿದಾಗ ಹೆಂಗೆ ಬರ್ಡೇ ಮಾಡ್ತೀವಲ್ಲ, ಒಂದೊಂದು ಒಂದು ವರ್ಷ ಸೆಲೆಬ್ರೇಷನ್, ಎರಡು ವರ್ಷ ಸೆಲೆಬ್ರೇಷನ್, ಆ ತರ ಇವತ್ತು ನಮ್ಮ ಸಿನಿಮಾದ ಆಡಿಯೋ ಲಾಂಚು. ಸೊ ಹಂಗಾಗಿ ಇವತ್ತು ರಾಜೇಶ್ ರಾಮನಾಥ್ ಸರ್ ಬರ್ಡೇ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದು ಸಿನಿಮಾ ಹೊರಗಡೆ ಬಂದಾಗ ಒಂದು ಅವ್ರಿಗೆ ಆ ಒಂದು ವಿಶ್ವಾಸ ಹೆಂಗಿರುತ್ತೆ ಅನ್ನೋದು ಆ ತರ ಇರುತ್ತೆ. ಸೊ ಹಂಗಾಗಿ ನಾನು ಇವತ್ತು ತುಂಬಾ ಖುಷಿ ವಿಷಯ ಮೊದಲನೇಗೆ. ಎರಡನೇದಾಗಿ ಕೇಳಿದ್ರು, ಆ, ವೆಂಕಟ್ ಕೆಲವೊಂದ್ ಕಡೆ ತುಂಬಾ ಸಣ್ಣ ಕಾಣಿಸ್ತಾರೆ ಅಂತ. ಸರ್, ಅವಾಗ ಅದು ಲಾಕ್ ಡೌನ್ ಟೈಮಲ್ಲಿ ಮಾಡಿದ್ದು. ಆ ಲಾಕ್ ಡೌನ್ ಮುಂಚೆ ನಾನು ಸ್ವಲ್ಪ ವರ್ಕೌಟ್ ಮಾಡಿ ತಿನ್ನಾಕ್ಬೇಕಂತಲೇ ಇದ್ದೆ. ಬಟ್ ಆಮೇಲೆ ಏನ್ ಮಾಡೋಕ್ಕಾಗಲ್ಲ, ಸಿನಿಮಾ ಇಂಡಸ್ಟ್ರಿ ಟೈಮ್ ಇಲ್ಲ ಸರ್ ನಮ್ಗೆ, ವರ್ಕೌಟ್ ಮಾಡಕ್ ಬಿಡಲ್ಲ. ಹಂಗಾಗಿ ಸೊ ಅದು ಆಮೇಲೆ ಸ್ವಲ್ಪ ಇದಾಯ್ತು. ಬಟ್ ಈ ಸಿನಿಮಾ ಮಾಡಿ ಫಸ್ಟ್ ರೀಸನ್ ಬಂದು ನಾನು ಫ್ರೆಂಡ್ ಸರ್ಕಲ್ ಅಂತ. ಹೆಂಗೆ ಅಂದ್ರೆ, ಲೋಕಿ ಬಂದು ನನ್ಗೆ ಸ್ಕೂಲಲ್ಲಿ ಜೂನಿಯರ್, ಅವಾಗ ಅಣ್ಣ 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 ಅಂತ ಓಡಾಡೋನು. ಇವಾಗ ಆ, ಹೋಗೋ ಬರೋ ಅಂತ ಅಂತಾನೆ, ಅದೇನ್ ಮಾಡಕ್ಕಾಗಲ್ಲ, ಅದಂಗ ಆಗ್ಬಿಡುತ್ತೆ. ಸರ್ಕ್ಯುಲೇಷನ್ ಅಂದ್ರೆ ಸ್ನೇಹ ಪ್ರ- ಬರ್ತಾ ಬರ್ತಾ ಸಂಬಂಧಕ್ಕೆ ಟರ್ನ್ ಆಗುತ್ತೆ ಹಂಗಂತ.
ಅಂಡ್ ನಮ್ಮ ಸಿನಿಮಾ ಕಣ್ಣ ಮುಚ್ಚೆ ಸಿನಿಮಾದು ಆಡಿಯೋ ಲಾಂಚ್ ಆಗಿದೆ. ಎಲ್ರಿಗೂ ನಿಮ್ಮೆಲ್ರಿಗೂ ಸಾಂಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇನ್ನೇನ್ ಫೆಬ್ರವರಿ ನಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ರು ಇದೇ ತರ ಪ್ರೀತಿ ಕೊಡಿ, ನಮ್ಮನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. ನಮ್ಮ ಇಡೀ ಟೀಮ್, ನಮ್ಮ ರಾಜೇಶ್ ರಾಮನಾಥ್ ಸರ್ ಇರ್ಬೋದು, ವೆಂಕಟ್ ಗೌಡ್ರು, ಲೋಕಿ ಅವ್ರು ಇರ್ಬೋದು, ಜಗನ್ ಬಾಬು ಸರ್ ಇರ್ಬೋದು, ಎಲ್ಲರೂ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದೀವಿ. ಆ, ಎಲ್ಲರಿಗೂ ಆಶೀರ್ವಾದ ಮಾಡಿ, ಪ್ರೀತಿ ತೋರಿಸಿ ಅಂತ ಕೇಳ್ಕೊಂತೀನಿ.
ಸೊ ನಮ್ಮ ಕಣ್ಣ ಮುಚ್ಚೆ ಚಿತ್ರ ಏನಿದೆ, ಇವತ್ತು ಒಂದು ಆಡಿಯೋ ಬಿಡುಗಡೆ ಸಮಾರಂಭ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ತುಂಬಾ ದಿವಸದ್ದು ನಮ್ಮೆಲ್ಲರೂ ಕನಸು. ಸಾಂಗ್ ಎಲ್ಲ ಕೇಳಿದೀರ ನೀವೆಲ್ಲರೂ. ಆ ಈ ಸಿನಿಮಾದಲ್ಲಿ ಬಂದು ಆರು ಹಾಡುಗಳಿದೆ. ಆರು ಹಾಡುಗಳಿಗೆ ನಮ್ಮ ಗುರುಗಳಾದಂತಹ ರಾಜೇಶ್ ರಾಮನಾಥ್ ಸರ್ ತುಂಬಾ ಅದ್ಭುತವಾಗಿ
ಮೈಕ್ ಕರೆಕ್ಟಾಗಿ
ಸರ್, ಮೈಕ್ ಹಿಂಗೆ ಇಟ್ಕೊಳ್ಳಿ.
ತುಂಬಾ ಅದ್ಭುತವಾಗಿ ಸಂಗೀತವನ್ನ ನೀಡಿದ್ದಾರೆ. ಪ್ರತಿಯೊಂದು ಸಾಂಗು ಕೂಡ ಒಬ್ಬ ಮನುಷ್ಯನಿಗೆ, ಒಬ್ಬ ಕಾಲೇಜ್ ಯುವಕರಿಗಾಗಿರ್ಬೋದು, ಒಬ್ಬ ಆ, ವಯಸ್ಸಾದಂತ ಆ, ಆ ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಒಂದೊಂದು ಸಾಂಗ್ ಒಬ್ಬೊಬ್ಬರಿಗೆ ಒಂದೊಂದು ಕ- ಒಂದೊಂದು ಕಥೆಯನ್ನ ಹೇಳಕ್ಕೆ ಒಂದು ಸಾಂಗ್ ಮುಖ ಮುಖೇನನೇ ಒಂದೊಂದು ಕಥೆಯನ್ನ ನಾವು ಹೇಳ್ತೀವಿ.
ಶೂಟ್ ಮಾಡಿದೀರಾ, ಏನ್ ಸಿನಿಮಾ ಸ್ಟೋರಿ?
ಆ, ಈ ಸಿನಿಮಾದ ಬಂದು ನಾವು ಶೂಟಿಂಗ್ ನ ಬೆಂಗಳೂರು ಸುತ್ತಮುತ್ತ ರಾಮನಗರ ಹಾಗೂ ಹೆಸರುಘಟ್ಟ ಮತ್ತೆ ಮಿನರ್ವಾ ಮಿಲ್ಲು ಸುತ್ತಮುತ್ತ ಟೋಟಲ್ ಮೂವಿನ ನಾವು ಬೆಂಗಳೂರಲ್ಲೇ ಚಿತ್ರೀಕರಣವನ್ನ ಮಾಡಿದ್ದೀವಿ. ಸುಮಾರು ಒಂದು ನಲವತ್ತೈದು ದಿನಗಳ ಕಾಲ ಚ- ಈ ನಮ್ಮ ಚಿತ್ರದ ಚಲನಚಿತ್ರದ ಶೂಟಿಂಗ್ ಅನ್ನ ಮಾಡಿದ್ವಿ. ಸೊ ನಮ್ಮ ಚಿತ್ರದಲ್ಲಿ ಕ್ಯಾಮ್ರಾ ವರ್ಕು ನಮ್ಮ ಜಗನ್ ಬಾಬು ಸರ್ ನಮ್ಗೆ ಒಂದು ಮಾರ್ಗದರ್ಶನ ಕೊಟ್ಕೊಂಡು ಸಿನಿಮಾ ಒಂದು ಒಂದು ಲಿಮಿಟೆಡ್ ಬಜೆಟ್ ಅಲ್ಲಿ, ಅಂದ್ರೆ ಒಂದು ನಾವು ಸಿನಿಮಾಗೆ ಏನ್ ಬೇಕು ಅದನ್ನ ನಮ್ಮ ಮೀನಾ ವೆಂಕಟ್ ಅವರಾಗಿರ್ಲಿ ಅಥವಾ ನಮ್ಮ ವೆಂಕಟೇಶ್ ಬಾಬು ಅವರಾಗಿರ್ಲಿ, ಜೊತೆಗೆ ನಮ್ಮ ವೆಂಕಟ್ ಗೌಡ ಅವರು ಸಹ ಎಲ್ಲರೂ ನಿಂತ್ಕೊಂಡು ಒಂದು ಟೀಮ್ ವರ್ಕ್ ಮಾಡಿ ಈ ಸಿನಿಮಾವನ್ನ ಮಾಡಿದೀವಿ. ಸರ್, ನಿಜವಾಗ್ಲೂ ಕ್ಯಾಮ್ರಾ ವರ್ಕ್ ಚೆನ್ನಾಗಿ ಮಾಡಿದೀರಾ. ಮತ್ತೆ ನಮ್ಮ ವಿಜಯನಗರ ಮಂಜು ಸರ್ ಸಹ ನಮ್ಮ ಸಿನಿಮಾದಲ್ಲಿ ಎರಡು ಸಾಂಗ್ಗಳಿಗೆ ಕೊರಿಯೋಗ್ರಫಿಯನ್ನ ಮಾಡಿದ್ದಾರೆ. ಮತ್ತೆ ಇನ್ನಿಬ್ರು ಕಂಬಿರಾಜು ಅವರು ಅವರು ಎರಡು ಸಾಂಗ್ ನ ಕೊರಿಯೋಗ್ರಫಿ ಮಾಡಿದ್ದಾರೆ. ಸದಾ ಮಾಸ್ಟರ್ ಸಹ ಎರಡು ಸಾಂಗ್ ಅನ್ನ ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ನಮ್ಮ ಜೈ ಸೂರ್ಯ ಕೂಡ ನಮ್ಮ ಆ, ನಾಯಕನ ಸ್ನೇಹಿತನ ಪಾತ್ರವನ್ನ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಸೊ ಇನ್ನು ನಮ್ಮ ವೆಂಕಟ್ ಗೌಡನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಅವನು ಆಕ್ಚುಲಿ ಒಂದೇ ಸ್ಕೂಲ್ ಮೆಟ್ಟು, ಬಟ್ ಮೊದಲು ನನ್ನ ಮೊದಲನೇ ಸಿನಿಮಾ ಬಂದು ಮಾಜರ್ ಅಂತ. ಇದೇ four months back audio launch ಆಯ್ತು. ಅದರ ಪ್ರೊಡ್ಯೂಸರ್ ಬಂದು ನಮ್ಮ ಮುರುಗನಂದನ್ ಅಂತ ನಮ್ಮ ಪ್ರೊಡ್ಯೂಸರ್ ಸರ್. ಅವರು ಸಹ ಇನ್ನೇನು ಫೆಬ್ರವರಿಲಿ ಆ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ನಂದು ಈ ನಮ್ಮ ಕಣ್ಣ ಮುಚ್ಚೆ ಮೂವಿ ಇವತ್ತು ಆಡಿಯೋ ಲಾಂಚ್ ಮಾಡಿದೀವಿ. ಸೊ ಇದ್ರ ಜೊತೆಗೆ ನಂದು ಇಲ್ಲಿವರೆಗೆ ಒಂದು ನೂರು ಸಾಂಗ್ ಅನ್ನ ಬರ್ದಿದ್ದೀನಿ. ಹಲವಾರು ಸಿನಿಮಾಗಳಿಗೆ ನಾನು ಬರ್ಕೊಂಡ್ ಬಂದಿದ್ದೀನಿ. ರಾಜೇಶ್ ಸರ್ ಚಿತ್ರಗಳಿಗೆ ತುಂಬಾ ಸಿನಿಮಾಗಳಿಗೆ ಹಾಡನ್ನು ಸಹ ಬರ್ಕೊಂಡ್ ಬಂದಿದ್ದೀನಿ. ಅದ್ರ ಜೊತೆಗೆ ಒಂದು ಅವಾರ್ಡ್ ಓರಿಯೆಂಟೆಡ್ ಮೂವಿಗಳನ್ನು ಸಹ ಆಕ್ಟ್ ಸೆವೆಂಟಿ ಫೋರು ಅಂಡ್ ಪರದೆ ಆ ಮುಖಾಂತರ ಸಣ್ಣ ಪುಟ್ಟ ಬಜೆಟ್ ಸಿನಿಮಾಗಳನ್ನು ನನ್ನ, ಅಂದ್ರೆ ಸಿನಿಮಾಗೆ ನನ್ನ ಕಡೆಯಿಂದ ಒಂದು ಸಣ್ಣ ಕೊಡುಗೆ ರೀತಿ ಮಾಡ್ತಾ ಇದ್ದೀನಿ ಸರ್. ಸರ್, ಇದು ಎರಡನೇ ಸಿನಿಮಾ ಸರ್, ಡೈರೆಕ್ಷನ್ ಅಲ್ಲಿ ಎರಡನೇ ಸಿನಿಮಾ.
Thank you, ಧನ್ಯವಾದಗಳು ಲೋಕಲ್.
ಎಲ್ರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎರಡ್ ಸಾವಿರದ ಹದಿನೇಳಲ್ಲಿ ನನ್ನ ವೃತ್ತಿನ ಬದಲಾಯಿಸ್ಕೊಂಡೆ ನಾನು. ನನ್ನ ತಂದೆಯ ಫ್ಯಾಕ್ಟರಿನ ನೋಡ್ಕೊಳ್ಳುವಂತ ಒಂದು ಜವಾಬ್ದಾರಿ ಬಂತು. ಹಾಗಾಗಿ ಸಿನಿಮಾ ಮತ್ತು ಚಿತ್ರರಂಗ ಬಿಟ್ಟು ಒಂದು ಆರು ವರ್ಷ ಆಗಿದೆ.
ಏನಂದ್ರೆ ಲೋಕಿ ಬಹಳ ಒಂದು ಪ್ರೀತಿಯಾದಂತ ಹುಡುಗ, ಬಹಳ ಪ್ರತಿಭಾವಂತ, ಜಾಸ್ತಿ ಮಾತಾಡ್ಲಿಲ್ಲ, ಆದ್ರೆ ಅವನಲ್ಲಿ ಬಹಳಷ್ಟು ಪ್ರತಿಭೆ ಇದೆ. ಅಂದ್ರೆ ಅದಕ್ಕೋಸ್ಕರ ಅವನು ಬಂದು ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ವರ್ಷಕ್ಕೆ ಒಂದೋ ಎರಡು ಮಾಡೋಣ ಅಂತ ಹೇಳಿ ಟೈಮ್ ಪಾಸ್ ಟೈಮ್ ಪಾಸ್ ಮತ್ತೆ ಒಂದ್ ಜಾಲಿ ಮೈಂಡ್ ರಿಲ್ಯಾಕ್ಸೇಷನ್ ನಮ್ಮ ಕೆಲ್ಸದ ಮಧ್ಯ. ಸೊ ಈ ಒಂದು ಕಣ್ಣ ಮುಚ್ಚೆ ಚಿತ್ರನ ಮಾಡ್ಕೊಟ್ಟೆ ಅವ್ರಿಗೆ. ಅವನ್ ಬಹಳಷ್ಟು ಚಿತ್ರಗಳು ಮಾಡಿದ್ದು, ಜಾಸ್ತಿ ಮಾತಾಡ್ಲಿಲ್ಲ. ಬಟ್ ಏನಂದ್ರೆ kannada ಚಿತ್ರರಂಗಕ್ಕೆ ಖಂಡಿತ ಒಂದ್ ಒಳ್ಳೆ ನಿರ್ದೇಶಕನಾಗಿ ಬೆಳೀತಾನೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಬಹಳ ಶ್ರದ್ಧೆಯಿಂದ ಬಹಳಷ್ಟು ಕೆಲ್ಸಗಳು ಮಾಡಿದ, ನಿಮ್ಗೆಲ್ಲ ಗೊತ್ತಿಲ್ದೇನೆ. ಆ ಒಂದಷ್ಟು ಆರ್ಟ್ ಫಿಲ್ಮ್ಗಳು, ಒಂದಷ್ಟು ಆ, ಚಿತ್ರ ಗೀತೆಗಳನ್ನ ಬಹಳಷ್ಟು ಜನಕ್ಕೆ ಬರ್ದಿದ್ದಾನೆ. ಆಮೇಲೆ ಬಹಳಷ್ಟು ಕಥೆಗಳನ್ನ ಬರ್ದಿದ್ದಾನೆ. ಆಮೇಲೆ ಈಗಾಗ್ಲೇ ಒಂದು ಸ್ಪಿನ್ ಅಂತ ಒಂದು ಚಿತ್ರಕ್ಕೆ ಆ, ಒಬ್ಬ ಆ, ನಾಯಕ ನಟನಾಗಿ ಕೂಡ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಇನ್ನೊಂದು ಆ, ಮಾಜರ್ ಅಂತ ಒಂದು ಚಿತ್ರ ಮಾಡಿದ್ದಾನೆ. ಹಾಗಾಗಿ ಬಹಳಷ್ಟು ಶ್ರಮ ಪಡ್ತಾ ಇದ್ದಾನೆ. ಅಂದ್ರೆ ಒಂದು ಚಿತ್ರರಂಗದಲ್ಲಿ ಗೆಲ್ಲಬೇಕು, ಗೆಲ್ಲೇಬೇಕು ಅಂತ ಬಹಳಷ್ಟು ಶ್ರಮ ಪಡ್ತಾರೆ ಅಂತ ಒಬ್ಬ ಹುಡುಗ. ನಿಮ್ಮ ಎಲ್ಲರ ಬೆಂಬಲ ಮತ್ತೆ ಅವನ ಪ್ರತಿಭೆಗೆ ಒಂದು ಸಾಧನ ಕೊಡ್ಬೇಕು ಅಂತ ಕೇಳ್ಕೊತೀನಿ. ಹಾಗಾಗಿ ಈ ಒಂದು ಆಡಿಯೋ ಬಿಡುಗಡೆ ಅಂದ್ರೆ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಒಂದು ವಿಶೇಷಗಳಿರ್ಲೇಬೇಕಲ್ವಾ. ಸೊ ಹಾಗಾಗಿ ಮುಂಚೆಯಿಂದಾನು ಅಷ್ಟೇ, ನನ್ನ ಮೊದಲನೇ ಚಿತ್ರದಿಂದ ಹಿಡಿದು ನಾನು ಆ, ಬಹಳಷ್ಟು ಚಿತ್ರಗಳು ಮಾಡ್ತಾ ಇದ್ದ ಸಮಯ ಕೂಡ ನಾನು ಬಹಳ ಒಳ್ಳೊಳ್ಳೆ ಹಾಡುಗಾರನ ನಾನು ಪರಿಚಯ ಮಾಡಿದ್ದೀನಿ kannada ಚಿತ್ರರಂಗಕ್ಕೆ. ಆ ಅವ್ರು ಇವತ್ತು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಬಹಳಷ್ಟು ಫಿಲ್ಮ್ ಫೇರ್ ಅವಾರ್ಡ್ಗಳೆಲ್ಲ ತಗೊಂಡು ಬಹಳಷ್ಟು ದೊಡ್ಡ ದೊಡ್ಡ ಗಾಯಕರಾಗಿದ್ದಾರೆ. ಅದೇ ರೀತಿ ಈ ಒಂದು ಚಿತ್ರದಲ್ಲಿ ನಮಗೆ ಒಬ್ಬ ಆ, ಗಾಯಕ ಸಿಗ್ದ ನನಗೆ. ಅಂದ್ರೆ ಆ ಬೇರೆ ಆ, ಬಾಂಬೆಯಿಂದ ಆಗ್ಲಿ ಬೇರೆ ಕಡೆಯಿಂದ ಆಗ್ಲಿ ಬಂದು ಹಾಡೋರ್ನ ನಾವು ಬಹಳ ನೋಡಿದೀವಿ. ಅದೇ ರೀತಿಯಾದಂತ ಒಂದು ಧ್ವನಿ ನಮಗ್ ಬೇಕಾಗಿತ್ತು. ಹುಡುಕಿ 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 ಸಿಗ್ಲೇ ಇಲ್ಲ. ಕೊನೆಗೆ ನಾ ಕೈಗೆ ಸಿಕ್ಕಿದ್ ನಮ್ಮ ಒಂದು ಕ- ಮುತ್ತು ಅಂತ ಹೇಳ್ಬೋದು, ಅತ್ಯಂತ ಅದ್ಭುತವಾದಂತ ಒಂದು ವಾಯ್ಸ್ ಸಿಕ್ತು ನಮ್ಗೆ. ಅವರೆಲ್ಲೇ ಕೂತಿದ್ದಾರೆ, ಬರ್ಬೇಕು ಅಂತ ಹೇಳ್ತೀನಿ. ಸಚಿನ್ ಬನ್ನಿ ಇಲ್ಲಿ. ಅದ್ಭುತವಾದಂತ ಧ್ವನಿ. ನಿಮ್ಗೆ ಎಲ್ಲ ಒಂದು ಅವ್ರು ಸ್ಪೆಷಲ್ ಅಂತ ಯಾವ್ದೋ ಒಂದು ಹಾಡು ಹಾಡ್ಸೋಣ ಇದೆ. ರಿವರ್ಬ್ ಎಕೋ ಏನಾದ್ರು ಇದೇನಪ್ಪ ಇಲ್ಲಿ ಈ ಆಡಿಟೋರಿಯಂ ಅಲ್ಲಿ? ಸಚಿನ್ ಅಂತ ಹೇಳಿ ಬಹಳ ಅದ್ಭುತವಾಗಿ ಹಾಡೋದಂದ್ರೆ ಆ, ಖಂಡಿತ ಇವರು ಮಾರ್ಕ್ ಮಾಡ್ತಾರೆ ನಮ್ಮ kannada ಚಿತ್ರರಂಗಕ್ಕೆ. ಒಂದು ಡೆಫಿನೆಟ್ ಆಗಿ ಒಬ್ಬ ಗಾಯಕರಾಗಿ ಒಂದು ಎಲ್ಲ ಒಂದ್ ಕಡೆ ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ ಅಂತ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ಆ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಒಳಗೆ ಕೂತ ಗೊತ್ತಾಗೋಗುತ್ತೆ ನಮ್ಗೆ ಒಂದು ವಾಯ್ಸ್ ಒಂದು ಹೇಗ್ ಬರುತ್ತೆ ಅನ್ನೋದು. ಸಚಿನ್ ಆ, ಸಚಿನ್ ಹಾ ಯಾವ್ದಾದ್ರು ಒಂದು ಹಾಡು ಹಾಡಿ ನಮ್ಮ ನಿಮ್ಮ ವಾಯ್ಸ್ ನ ಪರಿಚಯ ಮಾಡ್ಕೊಡಿ ನಮ್ಮ ಪ್ರಶ್ನೆ ಅವ್ರಿಗೆ. ನಸೀಬ್ ಹಾಡ್ತೀರಾ?
ಹಾ, ನಾನ್ ಮಾತಾಡಾದ್ಮೇಲೆ ಹಾಡ್ಲಿ. ಸೊ ಹಾಗಾಗಿ ಈ ಒಂದು ಧ್ವನಿ ಸಿರಿ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಮತ್ತೆ ಈ ಒಂದು ಚಿತ್ರ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಬರ್ಲಿ. ನನ್ನ ಇನ್ನೊಬ್ಬ ಸ್ನೇಹಿತ ಈ ಕೃಷ್ಣ, ಅವ ಬಹಳ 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 ಪ್ರತಿಭಾವಂತ. ಎಲ್ಲರೂ ಪ್ರತಿಭಾವಂತರು ಈ ಒಂದು ತಂಡದಲ್ಲಿರೋರು ಎಲ್ಲರನ್ನು, ಹೀರೋಯಿನ್ ಮತ್ತೆ ನಿರ್ಮಾಪಕಿ ಮತ್ತೆ ನಮ್ಮ ಡಿಸ್ಟ್ರಿಬ್ಯೂಟರ್, ಎಕ್ಸ್ಟ್ರಾರ್ಡಿನರಿ ಡಿಸ್ಟ್ರಿಬ್ಯೂಟರ್. ನಾನು ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಸಖತ್ ರಿಸ್ಕ್ ಅಂತ ನಿಮ್ಗೆಲ್ಲ ಗೊತ್ತಿದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ. ನಾನು ಜಸ್ಟ್ ಚಿತ್ರರಂಗ ಇನ್ನ ಇನ್ನ ಜಸ್ಟ್ ನನ್ನ ವೃತ್ತಿ ಬದಲಾವಣೆ ಮಾಡಕ್ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾ ಜೊತೆಗೆ ಮಾಡಿದ್ವಿ ನಾವು, ಚೆನ್ನಾಗಿ ಹೋಯ್ತದು, ಒಳ್ಳೆ ಯಶಸ್ಸು ಕಾಣ್ತದು. ಸೊ ಹಾಗಾಗಿ ದೇವರಲ್ಲಿ ನಾನು ಕೇಳ್ಕೊತೀನಿ, ಈ ಚಿತ್ರ ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ಸನ್ನು ಕಾಣ್ಲಿ. ಯಾಕಂದ್ರೆ ಏನೋ ಜಾಲಿಯಾಗಿ ಮಾಡಿದೀವಿ, ಏನೋ ಟೈಮ್ ಪಾಸ್ ಮಾಡಕ್ಕೆ. ಸೊ ಜಾಲಿಯಾಗಿ ಬಂದಾಗ ಏನಾಗುತ್ತೆ, ಯೂಶಲಿ ಟೆನ್ಷನ್ ಇಲ್ಲದೆ ಮಾಡಿದಾಗ ಬಹಳ ಟೈಮ್ ಇತ್ತು ನಮ್ಗೆ, ಆ, ಬೇರೆ ಯಾವ ಚಿತ್ರನೂ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಈ ಚಿತ್ರ ಮಾಡಿದ್ರಿಂದ ನಮ್ಗೆ ಒಳ್ಳೆ ರೀತಿಯಲ್ಲಿ ಅದು ಚೆನ್ನಾಗಿ ಬಂದಿದೆ. ಸೊ ಹಾಗೆ ಚಿತ್ರೀಕರಣ ಕೂಡ ಒಂದು ಒಂದು ರೀತಿಯಲ್ಲಿ ಚೆನ್ನಾಗಿ ಬಂದಿದೆ ಅಂತ ಹೇಳೋದು. ಚೆನ್ನಾಗಿಲ್ಲದ್ರು ಸ್ವಲ್ಪ ಜನ ಒಪ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ದೀನಿ ನಾನು ಒಂದ್ಸತಿ, ಯಾಕ್ರಪ್ಪ ಹಿಂಗ್ ಚಿತ್ರೀಕರಣ ಮಾಡಿದ್ರಿ ಅಂತ. ಆದ್ರೆ ಅದು ಚೆನ್ನಾಗಿ ಬಂದಿರುತ್ತೆ, ಯಾಕಂದ್ರೆ ಅದನ್ನು ಇಷ್ಟಪಟ್ಬಿಡ್ತಾರೆ ಜನ ಕೆಲವೊಂದ್ಸತಿ. ಓಕೆನಾ, ಬೇಜಾರ್ ಮಾಡ್ಕೊಬಿಡಿ ಲೋಕಿ. ಓಕೆ, ಹಾಗಾಗಿ ಈ ಆ, ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಆಮೇಲೆ ನಿಮ್ಗೆಲ್ಲ ಆ, ಕ್ಷಮಾಪಣೆ ಕೇಳ್ತೀನಿ, ಯಾಕಂದ್ರೆ ಆ, ಬಹಳಷ್ಟು ಕಾಯ್ಸಿದಾರೆ ನಮ್ಮ ಲೋಕಿ. ಅವನ ಅವನೇ ಒಬ್ನೇ ಕೆಲಸ ಮಾಡ್ತಾನೆ, ಅದಕ್ಕೆ ಬೇರೆಯವ್ರಿಗೆ ಏನು ಕೊಡಲ್ಲ, ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ. ಅವ- ಅವನಂತ ಮುಗ್ಧ ಮನಸ್ಸು, ಅವನಷ್ಟು ಒಳ್ಳೆ ಮನಸ್ಸು ಈ ಚಿತ್ರರಂಗಕ್ಕೆ. ಒಳ್ಳೆ ನಿರ್ಮಾಪಕನಾಗಿ ನಿರ್ಮಾಪಕನಾಗೂ ಕೆಲಸ ಮಾಡಿದ್ದಾನೆ, ಬಹಳಷ್ಟು ಚಿತ್ರಗಳು ಮಾಡಿದ್ದಾನೆ ನಿರ್ಮಾಪಕನಾಗ ಕೂಡ. ಸೊ ಹಾಗಾಗಿ ಆ ಒಂದು ಒಳ್ಳೆ ಮನಸ್ಸು ಅವ್ನಿಗೆಲ್ಲ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲ ಅವನೇ ಮಾಡಿ ಏನಾಗುತ್ತೆ, ಸ್ವಲ್ಪ ಈ ತರ ಡಿಲೇ ಮಾಡಬಾರ್ದು ನೆಕ್ಸ್ಟ್ ಟೈಮ್ ಇಂದ. ಪ್ರೆಸ್ನವ್ರಿಗೆಲ್ಲ ಡಿಲೇ ಮಾಡ್ಲೇಬಾರ್ದು ಯಾವತ್ತೂ, ಆಯ್ತಾ? ನೆಕ್ಸ್ಟ್ ಚಿತ್ರದಿಂದ ಅದನ್ನ ಕರೆಕ್ಟ್ ಸಿಕ್ಸ್ ಓ ಕ್ಲಾಕ್ ಅಂದ್ರೆ ಸಿಕ್ಸ್ ಓ ಕ್ಲಾಕ್ ಕರೆಕ್ಟ್ ಆಗಿ ಸ್ಟಾರ್ಟ್ ಮಾಡ್ಬಿಡ್ಬೇಕು, ಆಯ್ತಾ? ನಮಸ್ಕಾರ, ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಹೆಸರು ರವಿಕೃಷ್ಣ. ಮತ್ತೆ ಫಸ್ಟ್ ಆಫ್ ಆಲ್ thanks ಹೇಳ್ಬೇಕಂದ್ರೆ ಇಡೀ ನಮ್ಮ ಟೀಮ್ಗೆ. ಎಲ್ಲರೂ ಇವತ್ತು ಇಲ್ಲಿರೋದಕ್ಕೆ ನಮ್ಗೆ ಖುಷಿ ಆಗ್ತಾ ಇದೆ ತುಂಬಾ ದಿನ ಆದ್ಮೇಲೆ. ಮೇನ್ ನಮ್ ರಾಜೇಶ್ ಸರ್ ಇರ್ಬೋದು, ನಮ್ಗೆ ಅವರೇ ಮೇನ್ ತುಂಬಾ ಸಪೋರ್ಟು ಎಲ್ಲ ವಿಷಯದಲ್ಲೂ. ಮತ್ತೆ ವೆಂಕಟ್ ಗೌಡ್ರು, ಮೀನಾ ಮೇಡಮು, ಮೇನ್ ನಮ್ ಗೆಳೆಯ ಲೋಕಿ, ಮತ್ತೆ ವೆಂಕಟೇಶ್ ಬಾಬು ಸರ್ ತುಂಬಾ ನಮ್ಗೆಲ್ಲ ಸಪೋರ್ಟ್ ಇದ್ದು ಆ, ಇವತ್ತು ಈ ಸ್ಟೇಜಿಗೆ ಬರಕ್ ಕಾರಣ, ಇವತ್ತು ಈ ಸಿನಿಮಾ ಆಗಕ್ಕೂ ಕಾರಣ ಅವರೇ. ಬಟ್ ಒಂದು ಇಡೀ ಟೀಮ್ ಚೆನ್ನಾಗಿ ವರ್ಕ್ ಮಾಡ್ಕೊಂತ ಇವತ್ತು ಇಲ್ಲಿವರೆಗೂ ಬಂದಿದೀವಿ ಅಂದ್ರೆ ನನಗೆ ಖುಷಿ ಆಗ್ತಾ ಇರೋದು. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲೂ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಲಾಕ್ಡೌನ್ ಟೈಮಲ್ಲಿ ಹಿಂಗ್ ಹಿಂಗಿರುತ್ತೆ ಅಂತ. ಸೊ ಆ ಸಿಚುವೇಶನ್ ಅಲ್ಲೂ ಬಿಡದೆ ಆ, ಮೀನಾ ಮೇಡಮ್ ಮತ್ತೆ ವೆಂಕಟೇಶ್ ಬಾಬು ಸರ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಆ ಯಾಕಂದ್ರೆ ಫಸ್ಟ್ ಟೈಮ್ ನಾನು ಇದು ಮೂವಿ ಮಾಡ್ತಾ ಇರೋದು, ಸ್ವಲ್ಪ ನರ್ವಸ್ ಇದೆ, ಬೇಜಾರು ಮಾಡ್ಕೋಬೇಡಿ. ಯಾವ ಸೊ ನಾನು ಆಲ್ಮೋಸ್ಟ್ ಒಂದು ಏಯ್ಟೀನ್ ಇಯರ್ಸ್ ನೈನ್ಟೀನ್ ಇಯರ್ಸ್ ಇಂದ ಡ್ಯಾನ್ಸ್ ಮಾಡ್ಕೊಂಡೇ ಬರ್ತಾ ಇರೋದು. ನಂದು ಡ್ಯಾನ್ಸ್ ಕ್ಲಾಸ್ ಎಲ್ಲ ಇತ್ತು. ಸೊ ಅದರಿಂದ ನಂಗೆ ತುಂಬಾ ಈಸಿ ಆಯ್ತು. ಜೊತೆಗೆ ನನಗೆ ತುಂಬಾ ಇನ್ಸ್ಪೈರ್ ಮಾಡ್ತಾ ಇದ್ದು ರಾಜೇಶ್ ರಾಮನಾಥ್ ಸರ್ ಮತ್ತೆ ನಮ್ಮ ಜಗನ್ ಬಾಬು ಸರ್, ನಿನ್ ಕೈಲಿ ಆಗುತ್ತೆ, ಮಾಡು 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 ಅಂತ. ನನಗೆ ಯಾಕೆಂದ್ರೆ ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಕಮ್ಮಿ, ಅದ್ರ ಬಗ್ಗೆ ಏನು ಗೊತ್ತಿರ್ಲಿಲ್ಲ. ಸೊ ಏನೋ ಒಂದು ಮಾಡ್ಬೇಕು ಅನ್ನೋದೊಂದು ಛಲ ಇತ್ತು. ಸೊ ಅದಕ್ಕೆ ನನ್ಗೆ ಸಪೋರ್ಟ್ ಇದ್ದಿದ್ದು ಇವರೆಲ್ಲರೂ. ಮತ್ತೆ ಮೇನ್ ನನ್ನ ಸ್ನೇಹಿತ ಗೆಳೆಯ ಆ, ನಮ್ ಲೋಕಿ, ನನ್ ಪ್ರತಿಯೊಂದು ವಿಷಯದಲ್ಲೂ ಅವನು ಅಷ್ಟೇ ಸಪೋರ್ಟ್ ಆಗಿ ನಿಂತ್ಕೊಂಡು ಎಲ್ಲ ವಿಷಯನೂ ಮಾಡ್ಕೊಂಡೇ ಬರ್ತಾ ಇದ್ದಾನೆ. ಆ ಮುಂದಕ್ಕೂ ಇನ್ನೂ ಸಿನಿಮಾ ಮಾಡ್ತೀವಿ ನಾವು ಇಬ್ರು ಸೇರಿ ಜೊತೆಗೆ. ಆ ಮತ್ತೆ ಹಾಗೆ ತುಂಬಾ ಹೇಳ್ಬೇಕಂದ್ರೆ ಹೀರೋಯಿನ್ ಅವರು ತುಂಬಾ, ತೇಜಸ್ವಿನಿ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಜೊತೆಗಿದ್ದು. ಒಂದು ಒಳ್ಳೆ ಸಿನಿಮಾ, ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. Thank you sir.
Okay, thank you, thank you so much.